Rameshwaram cafe ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಸ್ಕೆಚ್ ಅನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಈ ಕ್ಷಣವರೆಗೂ ಕೂಡ ಆ ಬಾಂಬರ್ ಯಾರು ಅನ್ನೋದ್ರ ಬಗ್ಗೆ ಖಚಿತ ಮಾಹಿತಿ ಲಭ್ಯವಾಗ್ತಾ ಇಲ್ಲ. ಹಾಗಾಗಿ ಈ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಂಬರ್ ಫೋಟೋ ಬಹಿರಂಗ ಬೆನ್ನಲ್ಲೇ ಸ್ಕೆಚ್ ಕೂಡ ಬಿಡುಗಡೆಯಾಗಿದೆ. ಸ್ಕೆಚ್ ಆರ್ಟಿಸ್ಟ್ನಿಂದ ಆರೋಪಿ ಇಮ್ಯಾಜಿನರಿ ಸ್ಕೆಚ್ ಅನ್ನ ರಿಲೀಸ್ ಮಾಡಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ ಈ ಆರೋಪಿಯ ಸ್ಕೆಚ್. ಬಹಳ ಮುಖ್ಯವಾಗಿ ಆರೋಪಿಯ ಚಲನವಲನಗಳನ್ನ ಇಷ್ಟು ದಿವಸಗಳ ಕಾಲ ನೀವು ಸಿ ಸಿ ಕ್ಯಾಮ್ರಾದಲ್ಲಿ ಗಮನಿಸಿರ್ತೀರಿ. ಆ ದೃಶ್ಯಾವಳಿಯನ್ನ ನೋಡಿದಾಗ ನಿಮಗೆ ಗೊತ್ತಾಗಿರತ್ತೆ. ಆರಂಭಿಕ ಹಂತದಲ್ಲಿ ಆತ ರಾಮೇಶ್ವರಂ ಕೆಫೆಯ ಸುತ್ತಮುತ್ತ ಓಡಾಡಿರುವ ದೃಶ್ಯವನ್ನ ನಾವು ನಿಮಗೆ ತೋರಿಸ್ತಾ ಇದ್ವಿ. ನಂತರ ಕಳೆದ ಎರಡು ದಿವಸದಿಂದ ರಾಮೇಶ್ವರಂ ಕೆಫೆಗೆ ಆತ ಬರುವ ದೃಶ್ಯ, ಇಡ್ಲಿಯನ್ನ ತೆಗೆದುಕೊಂಡು ನಂತರ ತನ್ನ ಕೆಲಸವನ್ನ ಮುಗಿಸಿ ಸೊ ಆತ ತನ್ನ ರಾಮೇಶ್ವರಂ ಕೆಲಸ ಕೆಫೆಯ ಕೆಲಸವನ್ನ ಮುಗಿಸಿ ಹೋಗುವ ದೃಶ್ಯಾವಳಿಯನ್ನ ನೀವು ನೋಡ್ತಾ ಇದ್ರಿ. ಬಟ್ ಇದೀಗ ಏನು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಈ ಸ್ಕೆಚ್ ಏನಿದೆ, ಈ ಸ್ಕೆಚ್ ಬಹಳ ಮುಖ್ಯವಾದದ್ದು. ಆದರೆ ಇದು ಪೊಲೀಸ್ ಇಲಾಖೆಯಿಂದ ಅಧಿಕೃತವಾಗಿ ಬಂದಿರುವಂತಹ ಯಾವುದೇ ಸ್ಕೆಚ್ ಅಲ್ವೇ ಅಲ್ಲ. ಇದು ಸಾರ್ವಜನಿಕರು ಯಾರು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿರುವಂಥ ಸ್ಕೆಚ್. ಕಾರಣ ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನೀವು ಕಳೆದ ಹಲವಾರು ದಿವಸಗಳಿಂದ ಗಮನಿಸ್ತಾ ಇದ್ದೀರಿ, ಆತ ಒಂದು ಕ್ಯಾಪ್ ಹಾಕೊಂಡಿದ್ದಾನೆ, ಮಾಸ್ಕ್ ಹಾಕೊಂಡಿದ್ದಾನೆ, ಗ್ಲೌಸ್ ಹಾಕೊಂಡಿದ್ದಾನೆ, ಒಂದು ಗಾಗಲ್, ಕೈಯಲ್ಲೊಂದು ಬ್ಯಾಗ್, ಈ ರೀತಿಯ ಒಂದಷ್ಟು ಇನ್ಪುಟ್ಸ್ ಸಿಗ್ತಾ ಇದೆಯೇ ಹೊರತು ಆತನ ಖಚಿತ ಮಾಹಿತಿ, ಮುಖಚರ್ಯೆ ಅನ್ನೋದು ಎಲ್ಲೂ ಕೂಡ ಕಂಡು ಬರೋದಿಲ್ಲ. ಹಾಗಾಗಿ ನೀವು ಆ ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ರೆ ಆತನ ಚಾಕಚಕ್ಯತೆಯನ್ನು ಗಮನಿಸಬಹುದು. ಎಲ್ಲೂ ಕೂಡ ಕತ್ತೆತ್ತಿ ನೋಡೋದಿಲ್ಲ. ಕ್ಯಾಪ್ ಬೇರೆ ಹಾಕೊಂಡಿದ್ರಾಗಿ ಮುಖ ಆಲ್ಮೋಸ್ಟ್ ಕವರ್ ಆಗಿತ್ತು, ಮಾಸ್ಕ್ ಬೇರೆ ಧರಿಸಿರ್ತಾನೆ, ಕೈಯಲ್ಲಿ ಗ್ಲೌಸ್, ಎಲ್ಲೂ ಕೂಡ ಫಿಂಗರ್ ಪ್ರಿಂಟ್ಸ್ ಸಿಗಬಾರ್ದು ಅಂತ ಹೇಳಿ. ಜೊತೆಗೆ ಸಿ ಸಿ ಕ್ಯಾಮ್ರಾ ಅಂದ ಸಂದರ್ಭದಲ್ಲಿ ಆತ ಎಲ್ಲೂ ಕೂಡ ತನ್ನ ಮುಖ ಚಹರೆಯನ್ನ ತೋರಿಸೇ ಇಲ್ಲ. ಹಾಗಾಗಿ ಈತನನ್ನು ಹುಡುಕೋದು ಬಹಳ ಸವಾಲಾಗಿದೆ. ಸುಮಾರು ಇಪ್ಪತ್ತು ತಂಡಗಳು ಬೇರೆ ರಾಜ್ಯಗಳಲ್ಲೂ ಕೂಡ ತಮ್ಮ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾವೆ. ನೋಡಿ, ಹತ್ತು ಲಕ್ಷ ಅನ್ನುವಂಥ ಘೋಷಣೆ ಈತನನ್ನ ಹುಡುಕೊಟ್ಟವ್ರಿಗೆ. ಇದೆಲ್ಲದರ ನಡುವೆ ಬಾಂಬರ್ ಫೋಟೋ ಬಹಿರಂಗ ಆಗುತ್ತೆ, ಈತ ಬಾಂಬರ್, ಈತನನ್ನು ಹುಡುಕೊಡ್ಬೇಕು ಅಂತ. ಅಟ್ the same time ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಸಾರ್ವಜನಿಕರು ಈ ರೀತಿಯ ಸ್ಕೆಚ್ ಅನ್ನ ಹರಿಬಿಡ್ತಾ ಇದ್ದಾರೆ. ಈ ಸ್ಕೆಚ್ನ ಮೂಲಕವೂ ಕೂಡ ಆತನನ್ನು ಕಂಡು ಹಿಡಿಯಬಹುದು ಅನ್ನುವಂಥ ಪ್ರಯತ್ನ. ಈ ಸ್ಕೆಚ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅಟ್ the same time ಇದು ಪೊಲೀಸ್ ಇಲಾಖೆಯಿಂದ ಅಧಿಕೃತವಾಗಿ ಬಂದಿರುವಂತಹ ಸ್ಕೆಚ್ ಅಲ್ಲವೇ ಅಲ್ಲ, ಯಾರೋ ಸಾರ್ವಜನಿಕರು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿರುವಂತಹ ಸ್ಕೆಚ್ ಇದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.